ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗಿಡಗಳಲ್ಲಿ ಇವಾಗ ಅದರಲ್ಲೂ ದಾಸವಾಳ ಗಿಡಗಳಲ್ಲಂತೂ ಹುಳಗಳು ಮತ್ತು ಇರುವೆಗಳೆಲ್ಲ ತುಂಬಾ ಜಾಸ್ತಿ ಆಗಿರುತ್ತೆ. ನೋಡಿ, ಈ ದಾಸವಾಳ ಗಿಡದಲ್ಲಿ ಯಾವ ರೀತಿ ಕಪ್ಪು ಹುಳು ಮತ್ತು ಇರುವೆಗಳು ಇಂಥ ಸಮಸ್ಯೆ ಜಾಸ್ತಿ ಇರುತ್ತೆ. ಮತ್ತು ಅದರಲ್ಲೂ ದಾಸವಾಳ ಗಿಡ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಗಿಡ ಆಗಿರ್ಬೋದು, ಅಂದರೆ ಎಲ್ಲ ಗಿಡಕ್ಕೂ ಇದನ್ನು ಸ್ಪ್ರೇ ಮಾಡಿದ್ರೆ ಸಾಕು. ಅಂದರೆ ನಾವು ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಗಿಡಗಳಿಗೆ ಯಾವ ರೀತಿ ಕೀಟನಾಶಕನ ರೆಡಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಇರುವೆಗಳೆಲ್ಲ ಹೆಂಗೆ ಓಡಾಡ್ತಾ ಇದೆ ನೋಡಿ. ಅದರಲ್ಲೂ ಆ ಮೊಗ್ಗುಗಳಲ್ಲೇ ಸೇರ್ಕೊಂಡ್ಬಿಟ್ಟಿರುತ್ತೆ ಇರುವೆ. ಆ ಇರುವೆ ಮೊಗ್ಗಲ್ಲೆಲ್ಲ ಸೇರ್ಕೊಂಡಾಗ ಏನಾಗುತ್ತೆ, ಅದೆಲ್ಲ ತಿಂದು ಮೊಗ್ಗು ಅರಳೋದಕ್ಕೇ ಬಿಡಲ್ಲ, ಈ ಥರ ಆಗುತ್ತೆ. ನೋಡಿ, ಇದರಲ್ಲೂ ಅಷ್ಟೇ, ಅದರಲ್ಲಿ ಫುಲ್ಲು ಕಟ್ಕೊಂಡ್ಬಿಟ್ಟಿತ್ತು ಇರುವೆ ಎಲ್ಲ. ನಾನು ಅದನ್ನು ಕೈಯಲ್ಲಿ ಒಸಕಿದ್ದೆ, ಹಂಗಾಗಿ ಇವಾಗ ಅದು ಸ್ವಲ್ಪ ಕ್ಲಿಯರ್ ಆಗಿದೆ. ಅದರಲ್ಲೂ ಜಾಸ್ತಿ ಕಪ್ಪು ಇರುವೆಗಳೇ ಮತ್ತು ಸಣ್ಣ ಸಣ್ಣದು ಈ ಕರಿ ಏನು ಥರ ಇರುತ್ತೆ ನೋಡಿ, ಅದೇ ಜಾಸ್ತಿ ಇರುತ್ತೆ. ನೋಡಿ, ನಾನು ಚಕ್ಕೆ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಚಕ್ಕೆ ತಗೊಂಡು ಇದನ್ನು ಚೆನ್ನಾಗೇ ಪುಡಿ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಅರಿಶಿಣ. ಈ ಚಕ್ಕೆನ ನಾನು ಫಸ್ಟ್ಗೆ ಒಂದು ಕುಟ್ಟಣಿಗೆನಲ್ಲಿ ಹಾಕೊಂಡು ಕುಟ್ಕೊಂಡು ಆಮೇಲೆ ಮಿಕ್ಸಿನಲ್ಲಿ ಹಾಕಿ ನಾವು ಪೌಡ್ರ್ ಮಾಡ್ಕೋಬೇಕು. ಈ ಚಕ್ಕೆ ಸ್ಮೆಲ್ಲಿಗೆ ಆ ಎಂಥ ಇರುವೆಗಳಿದ್ರು ಮತ್ತು ಮಿಲಿಬಗ್ಸ್ ಇದ್ರೂ ಸಹ ಹೊಲ್ಟೋಗುತ್ತೆ ಇದು. ಯಾಕೆಂದರೆ ಈ ಚಕ್ಕೆ ಅಷ್ಟು ಘಾಟಿರುತ್ತಲ್ಲ, ಹಂಗಾಗಿ ಮತ್ತು ಖಾರನೂ ಸಹ ಇರುತ್ತೆ. ಹಂಗಾಗಿ ಯಾವುದೇ ರೀತಿ ಕೀಟ ಇರೋದ್ರೂ ಸಹ ಸತ್ತೋಗ್ಬಿಡುತ್ತೆ. ನೋಡಿ, ಇವಾಗ ನಾನು ಅದು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಪೌಡ್ರ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಅದು ಅರಿಶಿನನೂ ಮತ್ತು ಇದನ್ನು ಚಕ್ಕೆ ಪೌಡ್ರನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಅಂದರೆ ನನಗೆ ಎಲ್ಲ ಗಿಡಗಳಿಗೂ ಬೇಕಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಅಂದರೆ ನಿಮಗೆ ಗಿಡ ಎಷ್ಟಿರುತ್ತೆ ನೋಡಿಕೊಂಡು ನೀವು ತಗೋಬೋದು. ನೋಡಿ, ನಾನು ಇದನ್ನು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ನಾನು ಒಂದು ಕಡೆ ಸ್ಟವ್ ಮೇಲೆ ಕುದಿಯೋಕ್ಕೆ ನೀರಿಟ್ಟಿದ್ದೆ. ನೋಡಿ, ಅದು ಸ್ವಲ್ಪ ಚೆನ್ನಾಗಿ ನೀರು ಕುದ್ದಿದೆ. ಆ ನೀರಲ್ಲಿ ಹಾಕ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಕುದ್ದಾದ್ಮೇಲೆ, ಯಾಕೆಂದರೆ ಅದರಲ್ಲಿರೋಂತಹ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡಿದ್ದೀನಿ. ಅದರಲ್ಲೂ ನಾವು ಹೊರಗಡೆಯಿಂದ ಯಾವುದೇ ರೀತಿ ಕೆಮಿಕಲೆಲ್ಲ ತಂದು ಬಳಸೋ ಬದಲು ಈ ಥರ ಮನೇಲೇ ಇರೋವಂಥದ್ದನ್ನು ಆರ್ಗಾನಿಕ್ ಆಗಿ ನಾವು ಬಳಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಕೆಮಿಕಲೆಲ್ಲ ತಂದು ಸ್ಪ್ರೇ ಮಾಡ್ತು ಅಂತ ಅಂದರೆ ಅದು ಎಲ್ಲ ಗಿಡ ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ನಾವು ಮನೇಲಿರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಗಿಡಗಳಿಗೆ ಕೀಟನಾಶಕನ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಅದು ಸ್ವಲ್ಪ ತಣ್ಣಗಾಗಿದೆ. ನಾನು ಇವಾಗ ಅಲ್ಲಿ ಬಕೆಟಲ್ಲಿ ಹಾಕೊಂಡು ಈಗ ಮೇಲೆ ಗಾರ್ಡನ್ ಹತ್ರ ತಗೊಂಡೋಗ್ತೀನಿ. ನೋಡಿ, ಇವಾಗ ತೊಗೊಬಂದಿದ್ದೀನಿ. ಅದನ್ನು ತೊಗೊಬಂದು ಇವಾಗ ನಾನೊಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ತೀನಿ. ಅಂದರೆ ಅದು ಸ್ಪ್ರೇ ಬಾಟ್ಲಿಗೆ ಹಾಕೊಳೋದು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಾನು ಒಂದು ಕೈಲಿ ಫೋನು, ಒಂದು ಕೈಲಿ ಆ ಸ್ಪ್ರೇ ಬಾಟ್ಲಿಗೆ ಹಾಕೋಕ್ಕಾಗಿರಲ್ಲ. ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲೆಲ್ಲಿ ಮಿಲಿ ಬಗ್ಸ್ ಇರುತ್ತೋ ಅಲ್ಲಿ ಅದು ಅಂದರೆ ಗಿಡನ ಕೈಯಲ್ಲಿ ಹಿಡ್ಕೊಂಡು ನಾವು ಸ್ಪ್ರೇ ಮಾಡಬೇಕು. ಯಾಕೆಂದರೆ ನನಗೆ ಒಂದು ಕೈಲಿ ಫೋನ್ ಇರೋ ಕಾರಣ ನಾನು ಆ ಗಿಡನ ಕೈಯಲ್ಲಿ ಹಿಡ್ಕೊಂಡು ಸ್ಪ್ರೇ ಮಾಡೋಕ್ಕಾಗಿಲ್ಲ. ಹಂಗೇನೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಯಾವ್ಯಾವ ಗಿಡದಲ್ಲಿತ್ತು ಮಿಲಿ ಬಗ್ಸು ಮತ್ತು ಇರುವೆ, ಈ ಕಪ್ಪು ಏನು ಇದೆಲ್ಲ ಇರುತ್ತಲ್ಲ, ಆ ಗಿಡಗಳಿಗೆ ಈ ಥರ ಸ್ಪ್ರೇ ಮಾಡಿ. ಯಾಕೆಂದರೆ ನಾವು ಅರಿಶಿನ ಪೌಡ್ರು ಮತ್ತು ಈ ಚಕ್ಕೆ ಪುಡಿನ ಮಿಕ್ಸ್ ಮಾಡಿರೋದ್ರಿಂದ ಎಲ್ಲ ಚೆನ್ನಾಗೆ ಹೋಗುತ್ತೆ. ಯಾಕೆಂದರೆ ಅದು ಚಕ್ಕೆ ಪೌಡ್ರು ತುಂಬ ಘಾಟಿರೋ ಕಾರಣ ಮತ್ತು ಖಾರನೂ ಇರುತ್ತೆ, ಘಾಟು ಇರುತ್ತೆ. ಹಂಗಾಗಿ ಎಂಥದೇ ಹುಳ ಇದ್ರೂ ಸಹ ಹೊರಟೋಗುತ್ತೆ. ನಾನಂದರೆ ಎಲ್ಲ ದಾಸವಾಳ ಗಿಡಗಳಿಗೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಮತ್ತು ಅದರಲ್ಲೂ ಇನ್ನು ಪ್ರತಿಯೊಂದು ಗಿಡಕ್ಕೂ ನೀವು ಸ್ಪ್ರೇ ಮಾಡ್ಬೋದು. ತರಕಾರಿ ಗಿಡ ಆಗಿರ್ಬೋದು, ಹಣ್ಣಿನ ಗಿಡ ಆಗಿರ್ಬೋದು, ಹೂವಿನ ಗಿಡ ಆಗಿರ್ಬೋದು, ಎಲ್ಲ ಗಿಡಗಳಿಗೂ ಸಹ ನೀವು ಸ್ಪ್ರೇ ಮಾಡ್ಬೋದು. ನೋಡಿ, ನನ್ನ ಗಾರ್ಡನಲ್ಲಿರೋಂತಹ ಎಲ್ಲ ಗಿಡಗಳಿಗೂ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಪುಡಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ನಾವು, ಅದೇ ಚಕ್ಕೆ ಪುಡಿ ಮತ್ತು ಅರಿಶಿನ ಪುಡಿ ಎರಡೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನೀವು ಬೇಕಿತ್ತು ಅಂದರೆ ಅದು ಡೈರೆಕ್ಟಾಗಿ ಈ ಗಿಡದ ಬುಡಕ್ಕೂ ಸಹ ನೀವು ಹಾಕ್ಬೋದು. ಅಂದರೆ ನಾನು ಬರೀ ಸ್ಪ್ರೇ ಮಾಡೋದನ್ನು ಮಾತ್ರ ತೋರಿಸ್ತಿದ್ದೀನಿ, ಅಂದರೆ ಹೇಳ್ತಿದ್ದೀನಿ. ನೀವು ಆ ಥರ ಬೇಕಿದ್ರೂ ಹಾಕೋಬೋದು. ಈಗ ಮಣ್ಣಲ್ಲಿ ಏನಾದರೂ ಮಿಲಿಬಗ್ಸ್ ಇತ್ತು ಅಂದ್ರೂ ಅದನ್ನು ಸಹ ಹೋಗುತ್ತೆ. ಅಂದರೆ ನನ್ನ ಗಾರ್ಡನಲ್ಲಿ ಮಣ್ಣಲ್ಲಿ ಯಾವುದೇ ರೀತಿ ಏನೋ ಆ ಥರ ಹುಳಗಳು ಏನೂ ಇಲ್ಲ, ಹಂಗಾಗಿ ನಾನು ಹಾಕಿಲ್ಲ. ನೀವು ಇತ್ತು ಅನ್ನೋರಾದರೆ ಹಾಕೋಬೋದು. ನೋಡಿ, ಇಲ್ಲಿ ಅದು ಬೀನ್ಸ್ ಗಿಡದಲ್ಲೂ ಸಹ ಯಾವ ಥರ ಇದೆ, ಈ ಥರ ಇರೋದೆಲ್ಲ ಹೋಗುತ್ತೆ. ನೋಡಿ, ಎಲ್ಲ ಗಿಡಗಳಿಗೂ ಸಹ ನೀವು ಸ್ಪ್ರೇ ಮಾಡ್ಬೋದು. ಏನು ಇದಕ್ಕೆ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಾವು ತಂದು ಸ್ಪ್ರೇ ಮಾಡೋವಂಥದ್ದು ಏನೂ ಇರೋದಿಲ್ಲ. ಹಂಗೂ ನಾವು ಅಡುಗೆ ಮನೇಲಿ ಅಡುಗೆ ಮಾಡೋದಕ್ಕೆ ಅಂತ ಚಕ್ಕೆ ಇದ್ದೇ ಇರುತ್ತೆ, ಮತ್ತು ಅರಿಶಿನ ಪೌಡ್ರೂ ಸಹ ಇದ್ದೇ ಇರುತ್ತೆ. ಅದರಲ್ಲೂ ನಾವು 1 ರೂಪಾಯಿ ಖರ್ಚಿಲ್ದಲ್ಲೇ ನಾವು ಕೀಟನಾಶಕನೂ ಸಹ ರೆಡಿ ಮಾಡ್ಬೋದು. ಇದು ಕಾಕಡ ಗಿಡ ಅಂದರೆ ಎಲ್ಲ ನೋಡಿ ಯಾವ ಥರ ಆಗಿದೆ, ಎಲೆ ಎಲ್ಲ ಒಂಥರ ಸುರುಳಿ ಸುರುಳಿ ಥರ ಆಗಿದೆ. ಅದಕ್ಕೂ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಅದು ಪಕ್ಕದಲ್ಲಿರೋದು ಅದು ಇನ್ನೊಂದು ಥರ ಕಾಕಡ ಗಿಡ, ಅದು ಹೆಲ್ದಿಯಾಗಿದೆ ಚೆನ್ನಾಗಿ. ನೋಡಿ, ಇದು ಅಷ್ಟೇ ತರಕಾರಿ ಗಿಡಗಳಿಗೂ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಗಿಡಕ್ಕೂ ನಾನು ಹಾಕ್ತಾ ಇದ್ದೀನಿ. ಅಂದರೆ ಇಂಥದ್ದೇ ಗಿಡ ಅಂತ ಅಲ್ಲ, ಯಾಕೆಂದರೆ ನಾವು ಮುಂದಾಲೋಚನೆಯಾಗಿ ನಾವು ಸ್ಪ್ರೇ ಮಾಡ್ತು ಅಂದರೆ ಈಗ ಒಂದು ಗಿಡಕ್ಕೆ ಬಂದಿದ್ದು ಮತ್ತೊಂದು ಗಿಡಕ್ಕೂ ಸ್ಪ್ರೆಡ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಈಗ ಒಂದು ಗಿಡಕ್ಕೆ ಬಂದಿದೆ, ಮತ್ತು ಇನ್ನೊಂದು ಗಿಡಕ್ಕೂ ಹಂಗೆ ಹತ್ಕೋಬಾರ್ದಲ್ಲ, ಅದಕ್ಕೋಸ್ಕರ ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟು ಎಲ್ಲ ದಾಸವಾಳ ಗಿಡಗಳಿಗೂ ಸ್ಪ್ರೇ ಮಾಡಿ ಆಮೇಲೆ ನಾನು ಈ ಬೇರೆ ಗಿಡ, ತರಕಾರಿ ಗಿಡ ಆಗಿರ್ಬೋದು, ಹಣ್ಣಿನ ಗಿಡ ಆಗಿರ್ಬೋದು, ಅಂಥ ಗಿಡಗಳಿಗೆಲ್ಲನೂ ಸಹ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಅರ್ಜೆಂಟಿಗೆ ಅಂಗಡಿಗೆ ಹೋಗ್ತಾರೆ, ಕೆಮಿಕಲ್ನ ತಗೊಬಂದು ಸ್ಪ್ರೇ ಮಾಡ್ತಾರೆ. ಈ ಥರ ಎಲ್ಲ ಮಾಡೋಕೆ ಹೋಗಬೇಡಿ. ಯಾಕೆಂದರೆ ಕೆಲವೊಂದು ಸತಿ ಕೆಮಿಕಲ್ನ ಬಳಸೋದ್ರಿಂದ ಗಿಡಗಳು ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಹಂಗಾಗಿ ನಾವು ಆರ್ಗ್ಯಾನಿಕ್ಕಾಗಿ ಮನೇಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರ ಕೀಟನಾಶಕನೂ ಸಹ ರೆಡಿ ಮಾಡ್ಬೋದು. ನೋಡಿ, ಇವೆಲ್ಲ ದಾಸವಾಳ ಗಿಡ. ಅಂದರೆ ನಾನು ಮೊನ್ನೆ ಅದು ರೀಪಾಟ್ ಮಾಡಿದಾಗ ಎಲ್ಲ ಅದು ಕಟ್ ಮಾಡಿದ್ನೆಲ್ಲ, ಬಾಡೋದಂಗಾಗಿತ್ತು ಗಿಡಗಳು ಅಂತ, ಅದೆಲ್ಲ ಇವಾಗ ಚೆನ್ನಾಗೆ ಚಿಗುರಾಗಿದೆ. ಚಿಗುರು ಸಹ ಬಂದು ಮೊಗ್ಗುನು ಸಹ ಆಗಿದ್ದಾವೆ. ನೋಡಿ, ಇದೆಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ದಾಳಿಂಬೆ ಗಿಡ ಆಗಿರ್ಬೋದು, ದಾಸವಾಳ ಗಿಡ ಆಗಿರ್ಬೋದು, ತರಕಾರಿ ಗಿಡ, ಪ್ರತಿಯೊಂದು ಗಿಡಗಳಿಗೂ, ಇಂಥದ್ದೇ ಗಿಡ ಅಂತ ಇಲ್ಲ, ಎಲ್ಲ ಗಿಡಗಳಿಗೂ ಸಹ ನೀವು ಇದನ್ನು ಸ್ಪ್ರೇ ಮಾಡ್ಬೋದು. ನೀವು ಕೇಳ್ಬೋದು, ಯಾಕೆ ಕುದಿಸ್ಬೇಕು, ಹಾಗೇನೆ ನೀರಲ್ಲೇ ಕಲಿಸ್ಬಿಟ್ಟು ಸ್ಪ್ರೇ ಮಾಡ್ಬೋದಲ್ಲ ಅಂತ. ಯಾಕೆ ಕುದಿಸ್ಬೇಕು ಅಂತಂದರೆ ಅದರಲ್ಲಿರೋಂಥ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೊಳೋದಕ್ಕೋಸ್ಕರನೇ ನಾವು ಕುದಿಸ್ಬೇಕು. ಈಗ ಡೈರೆಕ್ಟಾಗಿ ನಾವು ಬರೀ ನೀರಲ್ಲೇ ಕಲಸ್ಬಿಟ್ಟು ಸ್ಪ್ರೇ ಮಾಡಿದ್ರೆ ಅಷ್ಟೊಂದು ರಿಸಲ್ಟ್ ಸಿಗೋದಿಲ್ಲ. ನೀವು ಕುದಿಸ್ಬಿಟ್ಟೇ ಅದು ಸ್ಪ್ರೇ ಮಾಡ್ತು ಅಂದರೆ ಚೆನ್ನಾಗಿ ರಿಸಲ್ಟೂ ಸಹ ಸಿಗುತ್ತೆ. ಯಾಕೆಂದರೆ ಅದು ಕುದೀತಾ ಕುದೀತಾ ಚೆನ್ನಾಗಿ ಘಾಟೂ ಸಹ ಇನ್ನೂ ಜಾಸ್ತಿ ಆಗುತ್ತೆ, ಅದರಲ್ಲಿರೋಂಥ ಸತ್ವ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನು ಕುದಿಸ್ಬಿಟ್ಟೇ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲ ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡಗಳಿಗೂ ಅಷ್ಟೇ. ಗುಲಾಬಿ ಗಿಡದಲ್ಲಿ ಅದು ಮೊಗ್ಗು ಅರಳಕ್ಕೆ ಬಿಡ್ತಾ ಇರಲಿಲ್ಲ. ಅದೇನೋ ಒಂಥರ ಸಣ್ಣ ಸಣ್ಣ ಹುಳ, ಅದು ಕಣ್ಣಿಗೆ ಕಾಣೋದಿಲ್ಲ, ಆ ಮೊಗ್ಗೆಲ್ಲನೂ ತಿಂತಾ ಇತ್ತು. ಹಾಗಾಗಿ ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಿದ್ನಲ್ಲ, ಹಾಗಾಗಿ ಅದು ಗಿಡಗಳಿಗೂ ಹಂಗೆ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಅಲ್ಲಿ ಇದು ಎಲ್ಲ ಕಲರು ಎಷ್ಟು ಚೆನ್ನಾಗಿ ಹೂವು ಅರಳಬೇಕಾಗಿತ್ತು, ಇದು ಹುಳ ಎಲ್ಲ ತಿಂದ್ಬಿಟ್ಟು ಅದು ಸರಿಗೆ ಹೂವೇ ಅರಳಿಲ್ಲ. ಹಂಗಾಗಿ ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ, ಅದು ಗುಲಾಬಿ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಯಾಕೆಂದರೆ ಹುಳಗಳ ಕಾಟ ಇತ್ತು ಅಂದರೆ ಗಿಡಗಳು ಅಷ್ಟು ಹೆಲ್ದಿಯಾಗಿ ಬರೋದಿಲ್ಲ. ಹುಳಗಳ ಕಾಟ ಇಲ್ಲ ಅಂದಾಗಲೇ ಗಿಡಗಳು ತುಂಬ ಚೆನ್ನಾಗಿ ಚಿಗುರು ಬರೋದು ಮತ್ತು ಹೂವೆಲ್ಲನೂ ಸಹ ಆಗೋದು. ಅದರಲ್ಲೂ ಇಂತಹ ಕೀಟನಾಶಕನ ಈಸಿಯಾಗಿ ಮಾಡ್ಕೋಬೋದು. ಅದರಲ್ಲೇ ಯಾವುದೇ ರೀತಿ ಖರ್ಚಿಲ್ದಲೇ ಮನೆಯಲ್ಲೇ ಇರೋಂತಹ ಪದಾರ್ಥನೇ ಉಪಯೋಗಿಸ್ಕೊಂಡು ನಾವು ರೆಡಿ ಮಾಡ್ಬೋದು. ನೋಡಿ, ನಾನು ಟೊಮೊಟೊ ಗಿಡ ಮತ್ತು ಮಾವಿನ ಗಿಡ ಎಲ್ಲದಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದರಲ್ಲೂ ಈ ಚಕ್ಕೆ ಮತ್ತು ಅರಿಶಿನ ಬಳಸಿರೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದರಲ್ಲೂ ಬೇಗನೆ ಇದು ಇರುವೆ ಎಲ್ಲ ಸತ್ತೋಗುತ್ತೆ, ಮತ್ತು ಕಪ್ಪು ಏನು ಇಂಥದ್ದು ಸಹ ಸತ್ತೋಗುತ್ತೆ. ಇಂಥದ್ದೇ ಕೀಟಗಳಿದ್ರೂ ಸಹ ಎಲ್ಲ ಸತ್ತೋಗುತ್ತೆ. ಹಾಗಾಗಿ ನಾನಿವತ್ತು ಇದನ್ನು ಬಳಸ್ತಾ ಇದ್ದೀನಿ. ದಾಸವಾಳ ಗಿಡದಲ್ಲಿ ಎಲೆಗಳ ಮೇಲೆಲ್ಲ ಸಣ್ಣ ಸಣ್ಣದು ಹೋಲಾಗಿರುತ್ತಲ್ಲ, ಅದು ಯಾಕಾಗಿರುತ್ತೆ ಅಂದರೆ ಈ ಇರುವೆಗಳೆಲ್ಲ ಓಡಾಡಿ ಆ ಇರುವೆ ಎಲ್ಲ ತಿಂದು ಆ ಥರ ಆಗಿರುತ್ತೆ. ಈ ಗಿಡದಲ್ಲಿ ಆ ಥರ ಆಗಿತ್ತು ನೋಡಿ, ಅದಕ್ಕೆ ನಾನು ಈ ಗಿಡಕ್ಕೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಇದು ಎಲೆಗೊಂದೊಂದು ಹೂ ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ದಾಸವಾಳ ಗಿಡ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಎಲೆ ಎಲ್ಲ ಹೋಲ್ ಹೋಲ್ ಥರ ಆಗಿರುತ್ತಲ್ಲ, ಹಂಗಾಗಿ ನಾನು ಅದಕ್ಕೂ ಸಹ ನಾನು ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಇನ್ನು ಕನಕಾಂಬರ ಗಿಡ, ಪ್ರತಿಯೊಂದು ಗಿಡಗಳಿಗೂ, ಅಂದರೆ ನಾನಿವತ್ತು ನನ್ನ ಗಾರ್ಡನಲ್ಲಿ ಯಾವ್ಯಾವ ಗಿಡ ಇದೆ ಎಲ್ಲದಕ್ಕೂ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಇದು ದಾಸವಾಳ ಗಿಡ ಕಟಿಂಗಿಂದ ಬಂದಿದ್ದು, ಅದಕ್ಕೂ ಅಷ್ಟೇ, ಅದಕ್ಕೂ ಮಿಲಿಬಗ್ಸ್ ಆಗಿತ್ತು. ಮತ್ತು ಅದನ್ನು ನಾನು ಚಿವುಟಿದ್ದೀನಿ, ಆ ತುದಿನ ಚಿವುಟಿದಾಗ ಅದು ಪಕ್ಕದಲ್ಲೆಲ್ಲ ಬ್ರ್ಯಾಂಚೆಲ್ಲ ಬಂದು ಚೆನ್ನಾಗೂ ಸಹ ಅದು ಬರ್ತಾ ಇದೆ. ಈ ಲೈನಲ್ಲಿ ಕಾಕಡ ಗಿಡಗಳು ಮತ್ತು ಕನಕಾಂಬರ ಗಿಡಗಳು ಅದೆಲ್ಲನೂ ಇಟ್ಟಿದ್ದೀನಿ, ಅದೆಲ್ಲದಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಇಂಥದ್ದೇ ಅಂತ ಅಲ್ಲ, ನೀವು ಪ್ರತಿಯೊಂದು ಗಿಡಕ್ಕೂ ಸಹ ಸ್ಪ್ರೇ ಮಾಡ್ಬೋದು. ಈ ಚಕ್ಕೆ ಬಳಸಿರೋದ್ರಿಂದ ಅದರಲ್ಲಿರೋಂತಹ ಘಾಟು ಎಂಥದ್ದೇ ಹುಳ ಇದ್ರೂ ಸಹ ಸತ್ತೋಗುತ್ತೆ. ಹಂಗಾಗಿ ನಾನು ಇವತ್ತು ಈ ಚಕ್ಕೆ ಪೌಡ್ರನ್ನ ಬಳಸ್ಕೊಂಡು ನಾನು ಕೀಟನಾಶಕನ ರೆಡಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.